ಮೀನುಗಾರಿಕೆ ಇಲಾಖೆಯಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಮತ್ಸ್ಯಾಶ್ರಯ ಯೋಜನೆಯಡಿ ಮನೆ ನಿರ್ಮಾಣಕ್ಕಾಗಿ ಆಯ್ಕೆಯಾದ kumta ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಫಲಾನುಭವಿಗಳಿಗೆ ಶಾಸಕ ದಿನಕರ್ ಶೆಟ್ಟಿಯವರು ಮಂಜೂರಾತಿ ಪತ್ರವನ್ನು ವಿತರಣೆ ಮಾಡಿದರು. ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್, ಮೀನುಗಾರಿಕೆ ಇಲಾಖೆ ಮತ್ತು ಕೃಷಿ ಮತ್ತು ನೀಲಿ ಕಲಗ ತರಬೇತಿ ಕಾರ್ಯಾಗಾರ ವತಿಯಿಂದ ಕುಮಟಾದ ಖಾಸಗಿ ಹೋಟೆಲ್ನಲ್ಲಿ ಹಮ್ಮಿಕೊಂಡಿದ್ದ ಶಾಸಕರ ವಿವಿಧ ಸವಲತ್ತು ವಿತರಣಾ ಕಾರ್ಯಕ್ರಮವನ್ನು ಶಾಸಕ ದಿನಕರ್ ಶೆಟ್ಟಿಯವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಕೃಷಿ ಮತ್ತು ಮಾಲಿನ್ಯ ನಿಯಂತ್ರಣಕ್ಕಾಗಿ ಸರ್ಕಾರವು ವಿವಿಧ ನವೀನ ವಿಧಾನಗಳನ್ನು ಕೈಗೊಳ್ಳುತ್ತಿದೆ. ಈ ನಿಟ್ಟಿನಲ್ಲಿ ನೀಲಿ ಕಲಗ ಅಥವಾ ಮಸಲ್ಸ್ ಸಂಸ್ಕೃತಿಯ ಪ್ರಾದೇಶಿಕ ಕೃಷಿಗೆ ಮಹತ್ವದ ಪಾತ್ರವಿದೆ. ಈ ತರಬೇತಿ ಕಾರ್ಯಾಗಾರವು ಕೃಷಿಕರಿಗೆ ಈ ಹೊಸ ಕೃಷಿ ವಿಧಾನವನ್ನ ಕಲಿಸುವ ಗುರಿಯನ್ನ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಪ್ರಾಮಾಣಿಕ ಶ್ರಮಜೀವಿಗಳಾದ ಮೀನುಗಾರರಿಗೆ ಇನ್ನಷ್ಟು ಸೌಲಭ್ಯ ಸಿಗುವಂತಾಗಲು ಶ್ರಮಿಸುತ್ತೇನೆ ಎಂದು ಹೇಳಿದರು.
ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರದ್ದು ಇಪ್ಪತ್ತ ಎರಡು ಇಪ್ಪತ್ತ ಮೂರು ಅಂದರೆ ಇನ್ನೂ ಮತ್ತು ನಮಗೆ ಈ ಸರ್ಕಾರ ಬಂದ ನಂತರ ಮತ್ತೂ ಕೊಡುವಂಥದ್ದು ಬಾಕಿ ಇದೆ. ಇದು ನಮ್ಮ ಹಿಂದಿನ ಸರ್ಕಾರದ್ದು. ಆ ಸಂದರ್ಭದಲ್ಲಿ ಐವತ್ತು ಮನೆ ಮಂಜೂರಿಯಾಗಿತ್ತು. ಐವತ್ತು ಮನೆ ಮಂಜೂರಿ ಆದರೂ ಸಹ ಇನ್ನೂ ನಮಗೆ ಐವತ್ತು ಫಲಾನುಭವಿಗಳನ್ನು ಹುಡುಕಿ ಅವರಿಗೆ ಕೊಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರೆ ಭಾಳ ಬೇಸರ ಅನ್ನಿಸ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯವರು ಮತ್ತು ಅಧಿಕಾರಿ ವರ್ಗದವರು ಸ್ವಲ್ಪ ಗಮನವನ್ನು ಹರಿಸಬೇಕು. ಯಾಕಂತ ಹೇಳಿದ್ರೆ ಮೀನುಗಾರರು ಭಾಳ ಕಷ್ಟಪಟ್ಟು ದುಡಿಮೆಯನ್ನು ಮಾಡುವಂಥವ್ರು, ಪ್ರಾಮಾಣಿಕವಾಗಿ ಅವ್ರ ದುಡಿಮೆಯನ್ನು ಅವರೇ ಮಾಡುವಂಥವ್ರು. ಇದಕ್ಕಿಂತ ಮುಂಚೆ ನಿಮ್ಮ ಇಲಾಖೆಯವರು ಯಾವುದೇ ಸಂಕಷ್ಟ ಪರಿಹಾರ ನಿಧಿ ಆಗಲಿ, ಯಾವುದೇ ಬಲೆ ಆಗಲಿ ಮತ್ತೊಂದು ಕೊಡುವಂಥ ವ್ಯವಸ್ಥೆ ಇರಲಿಲ್ಲ. ಇತ್ತಿತ್ತಲಾಗಿ ಅಂತ ಹೇಳಿದ್ರೆ ಸುಮಾರು ಒಂದು ಹದಿನೈದು ಅಥವಾ ಇಪ್ಪತ್ತು ವರ್ಷದ ನಂತರ ಈ ಎಲ್ಲ ಯೋಜನೆಗಳು ಜಾರಿಗೆ ಬಂದಿದೆ. ಆದರೂ ಸಹ ಅವರಿಗೆ ಸಲ್ಲತಕ್ಕಂಥ ಯೋಜನೆಗಳು, ಅವರಿಗೆ ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಯೋಜನೆಗಳು ನಿಮ್ಮಿಂದ ಆಗಬೇಕು ಅನ್ನುವಂಥದ್ದನ್ನು ನಾನು ಸಂಬಂಧಪಟ್ಟಂಥ ಅಧಿಕಾರಿ ವರ್ಗದವರಲ್ಲಿ ಮನವಿಯನ್ನು ಮಾಡ್ತೇನೆ ಅನ್ನುವಂಥದ್ದನ್ನು. ಈ ಇಪ್ಪತ್ತ್ಮೂರು ಮನೆ ಬಗ್ಗೆ ನಮ್ಮ ಇವರು ಬೆಳಗಾಂ ಅಧಿವೇಶನದಲ್ಲಿ ನಾನು.
ಬಳಿಕ ಶಾಸಕರು ಮೀನುಗಾರಿಕೆ ಪರಿಕರಗಳನ್ನು ವಿತರಣೆ ಮಾಡಿದರು. ಹಾಗೆ ಮತ್ಸ್ಯಾಶ್ರಯ ಯೋಜನೆಯಡಿ ಮಂಜೂರು ಮಾಡಿಸಿಕೊಂಡು ಬಂದಿದ್ದ ಐವತ್ತು ಮನೆಗಳ ಮಂಜೂರಾತಿ ಪತ್ರವನ್ನ ಫಲಾನುಭವಿಗಳಿಗೆ ವಿತರಣೆ ಮಾಡಿದರು. ಈ ವೇಳೆ ದಕ್ಷಿಣ ಕನ್ನಡ ಮೀನುಗಾರಿಕೆ ಮಾರಾಟ ಮಂಡಳಿಯ ಮತಿದರ್ಶಿನಿ, ಭಟ್ಕಳ ಮೀನುಗಾರಿಕೆ ಸಹಾಯಕ ನಿರ್ದೇಶಕರಾದ ರೇಣುಕಾಸ್ವಾಮಿ, kumta ಮೀನುಗಾರಿಕೆ ಸಹಾಯಕ ನಿರ್ದೇಶಕರಾದ ಸಚಿನ್ ಆರ್ ಪುತ್ರನ್ ಸೇರಿದಂತೆ ಮೀನುಗಾರ ಮುಖಂಡರು, ಫಲಾನುಭವಿಗಳು ಉಪಸ್ಥಿತರಿದ್ದರು. Nudisiri news desk, Honnavar.